ನಮಸ್ತೆ, welcome back to my channel Mangala's kitchen. ನಾನು ಶೇರ್ ಮಾಡ್ತಾ ಇರೋ ವಿಡಿಯೋ ಬಂದು ಇವತ್ತಿನ ವಿಡಿಯೋ ಇದು ಸ್ವಲ್ಪ ತುಂಬ ತಿಂಗಳು ಒಂದು ಎರಡು ಮೂರು ತಿಂಗಳುಗಳೇ ಆಗೋಗಿದೆ ಈ ವಿಡಿಯೋನ ಮಾಡಿ. ನಾನು ಇದನ್ನು ಶೇರ್ ಮಾಡಬೇಕು ನಿಮ್ಮ ಜೊತೆ, ಈ ವಿಡಿಯೋನೆಲ್ಲ ನಿಮಗೆ ಶೇರ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಬಟ್ ಶೇರ್ ಮಾಡೋದಕ್ಕೆ ಆಗಿರಲಿಲ್ಲ. ಇದು ಟ್ರೈನಲ್ಲಿ ತುಮಕೂರ್ಗೆ ಹೋಗಿ ಹೋಗ್ತಾ ಇರುವಂಥ ಒಂದು ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ಬಂದು ನಮ್ಮ ತಂದೆಯವರ ತಂಗಿಯ ಮೊಮ್ಮಗಳು ಮದುವೆ ಸೆಟ್ಟಾಗಿದೆ. ಅದರಲ್ಲಿ ಎಂಗೇಜ್ಮೆಂಟ್ ಎಲ್ಲ ಆಯಿತು. ಎಂಗೇಜ್ಮೆಂಟ್ ಆದಮೇಲೆ ಹುಡುಗನ ಮನೆಗೆ ಊಟಕ್ಕೆ ಅಂತ ಹೋಗ್ತೀವಿ. ಹಾಗಾಗಿ ಒಂದಷ್ಟು ಜನ ಹೋಗ್ತಾ ಇದ್ದೀವಿ ಟ್ರೈನಲ್ಲಿ. ಆ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಇವತ್ತು. ನಾವು ಹೋಗಿ ಎಲ್ಲ ರಿಸರ್ವೇಷನ್ ಬೋಗಿಯಲ್ಲಿ ಹತ್ಕೊಂಡ್ಬಿಟ್ಟಿದ್ವಿ. ಅಲ್ಲಿ ಹತ್ತಬಾರ್ದು ಅಂತ ಯಾರೋ ಹೇಳಿದ್ರು. ಸೊ ಹಂಗಾಗಿ ಇಳಿದು ನೆಕ್ಸ್ಟ್ ಸ್ಟಾಪಲ್ಲಿ ಬೇರೆ ಬೋಗಿಗೆ ಹತ್ಕೋಬೇಕು ಅಂತ ಅಂದ್ಬಿಟ್ಟು ಎಲ್ಲರೂ ಸಾಲಾಗಿ ನಿಂತ್ಕೊಂಡಿದ್ದೀವಿ. ನೋಡಿ ಎಷ್ಟು ಜನ ನಿಂತಿದ್ದೀವಿ ಅಂತ ಅಂದ್ಬಿಟ್ಟು ಇಷ್ಟು ಜನನೂ ಹೋಗಿದ್ವಿ ನಾವು. ನೆಕ್ಸ್ಟು ಎಲ್ಲ ಹೋದ್ವಿ, ತುಮಕೂರು ತಲುಪಿದ್ವಿ. ಅಲ್ಲಿ ಹುಡ್ಗನ ಮನೆಯವರು ಒಂದು ಟಿ ಟಿ ವ್ಯಾನ್ನ ಮಾಡಿದರು ಅಲ್ಲಿಂದ ಮನೆಗೆ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು. ಮನೆಗೆ ಹೋಗೋದಕ್ಕೂ ಮುಂಚೆ ನಾವಿಲ್ಲಿ ತುಮಕೂರಲ್ಲಿ ಒಂದಷ್ಟು ಪ್ಲೇಸ್ಗಳಿವೆ, ಅವೆಲ್ಲ ತುಂಬ ಚೆನ್ನಾಗಿವೆ, ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಜಿಂಕೆ ವನ ನಾವು ಹೋಗ್ತಾರೋ ಪ್ಲೇಸ್ ಬಂದ್ಬಿಟ್ಟು ತುಮಕೂರಲ್ಲಿ ನಾಮದ ಚಿಲುಮೆ ಹಾಗೆ ಜಿಂಕೆ ವನ ಅಂತ ಅಂದ್ಬಿಟ್ಟು ಆ ಪ್ಲೇಸ್ಗೆ ಹೋಗ್ತಾಯಿದ್ವಿ. ಅಲ್ಲಿ ಸಾಕಷ್ಟು ಜಿಂಕೆಗಳಿದ್ವು. ಹಾಗೆ ನಾಮದ ಚಿಲುಮೆ ಅನ್ನೋದು ಒಂದು ಇತಿಹಾಸನೇ ಇದೆ. ಆ ಒಂದು ವಿಚಾರನ ನಾವು ಸಹ ನೋಡಿ ತಿಳ್ಕೊಬೇಕು ಅಂತ ಅಂದ್ಕೊಂಡು ಎಲ್ಲರೂ ಒಂದಷ್ಟು ಕಾಮಿಡಿಗಳನ್ನೆಲ್ಲ ಮಾಡಿಕೊಂಡು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ ಅಂತಲೇ ಗೊತ್ತು ಎಲ್ರಿಗೂ. ಅದಕ್ಕೆ ಅವರವರೇ ಹೇಳ್ಕೊಂಡು ಏನೇನೋ ಕಮೆಂಟ್ಗಳು ಮಾಡಿಕೊಂಡು ನನಗೆ ಸಿಕ್ಕಾಪಟ್ಟೆಯಾಗಿ ರೇಗಿಸ್ತಾಯಿದ್ರು. ನೋಡಿ ಮಕ್ಕಳೆಲ್ಲ ಹಾಯ್ ಮಾಡ್ತಾಯಿದ್ರು. ಎಲ್ರಿಗ ಎಲ್ಲರೂ ಅವ್ರಿಗೆ ಅವರೇ ಪರಿಚಯ ಮಾಡಿಕೊಡ್ತಾಯಿದ್ರು. ತುಂಬ ಸಪೋರ್ಟ್ ಮಾಡ್ತಾಯಿದ್ರು ಯೂಟ್ಯೂಬ್ ಚಾನಲ್ಗೆ ಈ ವಿಡಿಯೋನ ಅಪ್ಲೋಡ್ ಮಾಡು, ಕಂಟೆಂಟ್ಗಳು ಸಿ ಕಂಟೆಂಟ್ ಸಿಕ್ದಂಗೆ ಆಗುತ್ತೆ, ಹಾಗೆ ಒಂದು ಎಲ್ಲರೂ ನಮ್ಮ ಫ್ಯಾಮಿಲಿನ ನೋಡ್ದಂಗೂ ಸಹ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ರು. ಎಲ್ಲರೂ ಅವ್ರಿಗೆ ಅವರವರೇ ಪರಿಚಯನೂ ಸಹ ಮಾಡಿಕೊಡ್ತಾಯಿದ್ರು. ಇಷ್ಟು ಜನ ಎಲ್ಲರೂ ಹೋಗಿದ್ವಿ ಒಂದು ಟಿ ಟಿ ವ್ಯಾನ್ ತುಂಬ. ಇವರು ಬಂದು ಮದುವೆ ಹುಡುಗ.
ಇವರೇ ಮದುವೆ ಹುಡುಗ. ಇವ್ರ ಹೆಸರು ಬಂದು ಭರತ್ ಅಂತ ಅಂದ್ಬಿಟ್ಟು ತುಂಬ ಒಳ್ಳೆ ವ್ಯಕ್ತಿತ್ವ, ಹಾಗೆ ಒಳ್ಳೆ ವ್ಯಕ್ತಿ ಕೂಡ. ನೋಡಿ, ನಾವಿಲ್ಲಿ ನಾಮದ ಚಿಲುಮೆ ಜಿಂಕೆವನ ಅನ್ನೋ ಒಂದು ಪ್ಲೇಸ್ಗೆ ಇದು ಹೋಗಿ ಬರಬೇಕಾದ್ರೆ ನಾನು ಈ ನೇಮ್ ಬೋರ್ಡನ್ನ ವಿಡಿಯೋ ಮಾಡ್ಕೊಂಡೆ, ಹೋಗೋವಾಗ ಮಾಡೋಕ್ಕೆ ಆಗಿಲ್ಲ. ನೋಡಿ, ಇಲ್ಲಿ ಸಾಕಷ್ಟು ಜಿಂಕೆಗಳು ಕಂಡು ಬರ್ತವೆ. ಲೆಕ್ಕ ಲೆಕ್ಕಕ್ಕೆ ಸಿಗದಷ್ಟು ಇಲ್ಲಿ ಜಿಂಕೆಗಳು ಹೇರಳವಾಗಿ ಸಾಕಿದ್ದಾರೆ ಈ ಒಂದು ಜಿಂಕೆ ವನದಲ್ಲಿ. ಎಲ್ಲರೂ ಸೊಪ್ಪು ಹುಲ್ಲು ಇದನ್ನೆಲ್ಲ ತಿನ್ನಿಸ್ತಾಯಿದ್ರು ಮಕ್ಕಳು, ಅವರು ಇವರು ಎಲ್ಲ ಸೇರಿಕೊಂಡು. ಅವು ಏನೋ ತಿನ್ನೋದಕ್ಕೆ ಕೊಡ್ತಾರೆ ಅಂತ ಪಾಪ ಸಾಕಷ್ಟು ಜಿಂಕೆಗಳೆಲ್ಲ ಬಂದಿದ್ವು. ಈ ಜಿಂಕೆ ವನ ಅಂತ ಅಂದಮೇಲೆ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಜಿಂಕೆಗಳದೇ ಕಾರ್ಬಾರು ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಹೇರಳವಾಗಿ ನಾವು ಹುಡ್ಗನ ಮನೆಗೆ ಊಟಕ್ಕೆ ಬೇರೆ ಹೋಗಬೇಕಿತ್ತು. ಹಾಗಾಗಿ ಎಲ್ಲ ಗಡಿಬಿಡಿ ಗಡಿಬಿಡಿಯಾಗಿ ನೋಡಿದ್ದಾಯಿತು. ಇಲ್ಲಿ ಒಂದಿನ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋದ್ರಿಂದ ಭಾಳ ಒಂಥರ ಮನಸ್ಸಿಗೆ ಮುದ ನೀಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಈ ಒಂದು ಪ್ಲೇಸು ಕೂಡ. ನೋಡಿ, ಇಷ್ಟು ಜನ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅವ್ರ ಮಕ್ಕಳು, ಹಾಗೆ ನಮ್ಮ ಅತ್ತೆ ಸೋದರತ್ತೆ ಮಕ್ಕಳು. ಇವ್ರು ಬಂದು ನಮ್ಮ ಚಿಕ್ಕಪ್ಪ, ನನ್ನ ಫೇವ್ರೆಟ್ ಚಿಕ್ಕಪ್ಪ. ಅವ್ರ ಹಿಂದೆ ಬರ್ತಾ ಇರೋರು ಅವ್ರ ಅಣ್ಣನ ಮಗ, ಇವರು ಇವ್ರ ಮಗ. ಇವರು ತುಂಬ, ಇವರು ವೃತ್ತಿ ಬಂದು ಕಂಡಕ್ಟ್ರು, ಬಟ್ ಜೊತೆಗೆ ಸಿಂಗರ್ ಸಹ. ತುಂಬ ಚೆನ್ನಾಗಿ ಡಾಕ್ಟರ್ ರಾಜ್ಕುಮಾರ್ ಸಾಂಗ್ಗಳನ್ನ ಹಾಡ್ತಾರೆ ಇವರು. ನೋಡಿ, ಇವಾಗ ನಾವು ನಾಮದ ಚಿಲುಮೆ ಅಂತ ಏನು ಹೇಳ್ತಾರೆ ಅಲ್ಲಿಗೆ ಬಂದ್ವಿ. ಇದು ಒಂದು, ಇದಕ್ಕೆ ಒಂದು ಇತಿಹಾಸನೇ ಇದೆ. ಏನಪ್ಪ ಅಂತಂದರೆ, ರಾಮ ಮತ್ತು ಸೀತೆ ಲಕ್ಷ್ಮಣ ಇವರು ಮೂವ ಮೂರು ಜನ ವನವಾಸಕ್ಕೆ ಅಂತ ಬಂದಾಗ ಇಲ್ಲೂ ಕೂಡ ಒಂದಷ್ಟು ದಿನಗಳ ಕಾಲ ವಾಸವಾಗ್ತಾರಂತೆ. ಆ ವಾಸವಾಗಿದ್ದಾಗ ಅಲ್ಲಿ ಮಲಗಿದ್ದು ಬೆಳಗ್ಗೆ ಏಳ್ತಾರಂತೆ. ಎದ್ದು ಎಲ್ಲ ಮುಖ ಎಲ್ಲ ತೊಳೆಯೋದಕ್ಕೆ ನೀರೆಲ್ಲ ಬೇಕಾಗುತ್ತೆ. ಅದ್ರ ಜೊತೆಗೆ ನಾಮ ಇಟ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ನೀರು ಬೇಕಾಗುತ್ತಂತೆ. ಅಲ್ಲಿ ನೀರು ಹುಡುಕ್ತಾರಂತೆ, ಎಲ್ಲೂ ಸಿಗೋದಿಲ್ಲ. ಹಾಗಾಗಿ ರಾಮ ಏನು ಮಾಡ್ತಾರೆ, ತಮ್ಮ ಕೈಯಲ್ಲಿದ್ದ ಬಿಲ್ಲುವಿನಿಂದ ಆ ಒಂದು ಬಂಡೆಗೆ ಬಿಲ್ಲು ಬಾಣನ ಬಿಡ್ತಾರೆ. ಆ ಬಿಟ್ಟಾಗ ಅಲ್ಲಿ ಬಂಡೆಯಿಂದ ನೀರು ಉದ್ಭವ ಆಗಿ ಬರುತ್ತೆ. ಇದನ್ನೇ ನಾಮದ ಚಿಲುಮೆ ಅಂತ ಅಂದ್ಬಿಟ್ಟು ಹೆಸರನ್ನ ಇಟ್ಟಿದ್ದಾರೆ. ಅದು ತುಂಬಾ ಚೆನ್ನಾಗಿತ್ತು. ಅಲ್ಲಿ ಆ ಬೋರ್ಡ್ ಸಹ ಹಾಕಿದ್ದಾರೆ, ನೇಮ್ ಬೋರ್ಡ್ ಸಹ. ಅದರದ್ದು ಒಂದು ಒಂದು ಕಥೆದು ಒಂದು ಬೋರ್ಡ್ ಸಹ ಹಾಕಿದರು. ತುಂಬಾ ಚೆನ್ನಾಗಿತ್ತು ಅದು ಓದೋದಕ್ಕೆ. ಹಾಗೆ ಇದನ್ನು ಹಲವಾರು ಜನಕ್ಕೆ ತಿಳಿಸೋದು ಸಹ ಒಂದು ಒಳ್ಳೆ.
ಇದು ಹಲವಾರು ಜನಕ್ಕೆ ತಿಳಿಸೋದು ಸಹ ಒಂದು ಒಳ್ಳೆಯ ವಿಷಯ ಆಗಿರುತ್ತೆ. ನೋಡಿ, ಈ ರೀತಿಯಾಗಿ ಬಿಲ್ಲು ಬಾಣ ಬಿಟ್ಟಾಗ ಇಲ್ಲಿ ಎನಿ ಟೈಮು ಯಾವಾಗಲೂ ನೀರು ಇದು ಬರ್ತಾನೆ ಇರುತ್ತಂತೆ, ಇಷ್ಟೇ ಬರ್ತಾ ಇರುತ್ತಂತೆ. ನೋಡಿ, ನಾಮ ಕಲಸಿ ಹಾಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಬಂಡೆಯಿಂದ ಬಂಡೆಗೆ ಬಿಲ್ಲು ಬಾಣನ ಬಿಟ್ಟು ಮಾಡಿರುವಂಥ ಒಂದು ಚಿಲುಮೆ ಇದು. ಏನು ಸತ್ಯ ಇರ್ಬೋದಲ್ವ. ಅದನ್ನೆಲ್ಲ ಮುಗಿಸ್ಕೊಂಡು ನಾವಿಲ್ಲಿ ಪಕ್ಕದಲ್ಲೇ ಯೋಗ ನರಸಿಂಹ ಹಾಗೆ ಭೋಗ ನರಸಿಂಹ ಅನ್ನೋ ಒಂದು ದೇವಸ್ಥಾನ ಇತ್ತು. ನೋಡಿ, ನಾವು ಸಹ ಹೋದ್ವಿ ಇಲ್ಲಿ. ಈ ದೇವಸ್ಥಾನನೂ ಸಹ ತುಂಬ ಚೆನ್ನಾಗಿದೆ. ಇದು ಭೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಅಂದ್ಬಿಟ್ಟು. ಇದು ಯೋಗ ನರಸಿಂಹ ಯೋಗ ನ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಬಂದು ಸ್ವಲ್ಪ ಬೆಟ್ಟದ ಮೇಲಿದೆ. ಇದು ಕೆಳಭಾಗದಲ್ಲೇ ಇರುವಂಥದ್ದು. ನಾವು ಬೆಟ್ಟದ ಮೇಲೆಲ್ಲ ಹೋಗೋದಕ್ಕಾಗಲ್ಲ, ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ಜಸ್ಟ್ ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕಷ್ಟೇ ಹೋಗಿ ವಾಪಸ್ಸು ಅವ್ರ ಮನೆಗೆ ಹೋದ್ವಿ. ಹೋಗಿ ಊಟ ಹೋಗಿ ಊಟನೆಲ್ಲ ಮಾಡಿಕೊಂಡು ಅವ್ರ ಮನೇಲಿ ಏನೇನು ಶಾಸ್ತ್ರ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಹುಡ್ಗನ ಮನೆಯಿಂದ ವಾಪಸ್ಸು ನಮ್ಮ ರಾಮನಗರಕ್ಕೆ ಅದೇ ನೆಕ್ಸ್ಟ್ ಟ್ರೈನ್ಗೆ ಎಲ್ಲರೂ ಒಟ್ಟಿಗೆ ತೆರಳಿದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆ ಅವರೆಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.